Hi friends, come back to my channel. ಇವತ್ತು ನಾವು 3 ಗ್ರಾಮ್ ಗೋಲ್ಡಲ್ಲಿರುವಂಥ ಕಂಪ್ಲೀಟ್ ಆಗಿರುವಂಥ 3 ಗ್ರಾಮ್ ಗೋಲ್ಡ್ ಜ್ಯುವೆಲರ್ಸ್ ತೋರಿಸ್ತಾ ಇದ್ದೇನೆ ನೋಡಿ. ಇದು ಬಂದ್ಬಿಟ್ಟು ಜೇಡರ್ ಸರ ಅಂತ ಹೇಳ್ತಾರೆ ನೋಡಿ. 3 ಗ್ರಾಮ್ ಗೋಲ್ಡಲ್ಲಿ ತುಂಬ ಚೆನ್ನಾಗಿದೆ. ಇದು ಒಂಥರ ಫೇಮಸ್ ಆಗಿರೋದು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಜಾಸ್ತಿ ಯೂಸ್ ಮಾಡ್ತಾರೆ ಇದನ್ನು, ಜೇಡರ್ ಬಲೆ ಇರುವಂಥ ಸರನ ನೋಡಿ. ಇದು ಎಲ್ಲ ಅಷ್ಟು ಗೋಲ್ಡ್ ಬೀಡ್ಸ್ ಬಂದ್ಬಿಟ್ಟು ಎಲ್ಲ ನೋಡಿ, ಮೇಲ್ಗಡೆ ಇರುವಂಥ ಮಣಿಗಳು ಬಂದ್ಬಿಟ್ಟು ಕಾಪರ್ ಆಗಿರೋದು, ಯಾವುದೇ ಥರಂಥ ಪ್ಲಾಸ್ಟಿಕ್ ಅಲ್ಲ. ತುಂಬ ಚೆನ್ನಾಗಿದೆ ನೋಡಿ. ಇಯರಿಂಗ್ಸ್ ಕೂಡ ನೋಡಿ ತೋರಿಸ್ತಾ ಇದ್ದೀನಿ. ನಾಗರ ಹೆಡೆ ಇರುತ್ತಲ್ಲ, ಆ ಥರ ಇದೆ ನೋಡಿ ಇಯರಿಂಗ್ಸು. ಪೆಂಡೆಂಟ್ ಹೆಂಗಿದೆ ಅಲ್ಲ, ಇಯರಿಂಗ್ಸ್ ಹಂಗೆ ಇದೆ. ವಿತ್ ಬ್ಯಾಂಗಲ್ಸ್ ನೋಡಿ, ಬ್ಯಾಂಗಲ್ಸು ತೋರಿಸ್ತಾ ಇದ್ದೀವಿ 3 ಗ್ರಾಮ್ ಗೋಲ್ಡಲ್ಲಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 1100 ರುಪೀಸ್ ನೋಡಿ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆಲ್ ಕಂಪ್ಲೀಟಾಗಿ ಸೆಟ್ಟೇ ಬರುತ್ತೆ ನೋಡಿ 1100 ರುಪೀಸಿಗೆ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ಕಾಲ್ ಮಾಡಿ ಡೀಟೇಲ್ಸ್ ತೊಗೋಬೋದು. ಇಲ್ಲಾಂದರೆ ಶಾಪ್ಗೆ ಹೋಗಿ, ಡೈರೆಕ್ಟ್ ಶಾಪ್ಗೆ ಹೋಗಿ ನೀವು ಈ ಜ್ಯುವೆಲರ್ಸ್ನ ತೊಗೋಬೋದು. ವೆರೈಟಿ ವೆರೈಟಿ ಕೂಡ ಇರುತ್ತೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ಸರ ತೋರಿಸ್ತಾ ಇದ್ದೇನೆ ನೋಡಿ. ಒಂಥರ ಚೆನ್ನಾಗಿದೆ ನೋಡಿ. 3 ಗ್ರಾಮ್ ಗೋಲ್ಡಲ್ಲಿ ಮಣಿಗಳಿರುವಂಥ ನೋಡಿ, ಕೆಂಪು ಮಣಿಗಳಿದ್ದಾವೆ, ತುಂಬ ಚೆನ್ನಾಗಿದೆ. ಅದರಲ್ಲಿ ನೋಡಿ ಡಿಸೈನ್ ಡಿಸೈನ್ ಇರುವಂಥ ಮಣಿಗಳನ್ನ ಹಾಕಿದ್ದಾರೆ. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ನೀವು ಇದನ್ನು ನೆಕ್ಲೆಸ್ ಥರನೂ ಯೂಸ್ ಮಾಡ್ಕೋಬೋದು, ಸರ ಥರನೂ ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಮಣಿಗಳು ತೋರಿಸ್ತಿದೆ ನೋಡಿ. ನೆಲ್ಲಿಕಾಯಿ ಡಿಸೈನ್ಸ್ ಇದ್ದಾವೆ, ಆಮೇಲೆ ರೌಂಡ್ ಆಗಿರುವಂಥ ಡಿಸೈನ್ಸ್ ಕೂಡ ಇದ್ದಾವೆ ನೋಡಿ ಅಲ್ಲೇ ಇಲ್ಲಿ. ಇದು ಬಂದ್ಬಿಟ್ಟು ನೋಡಿ ಇಯರಿಂಗ್ಸ್ ನೋಡಿ, ಮ್ಯಾಚಿಂಗ್ ಇಯರಿಂಗ್ಸು ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾವೆ ನೋಡಿ. ಇದು ನೋಡಿ, ಲಾಂಗ್ ಚೈನ್ ಬೇಕಾದ್ರೆ ಹಾಕಿ ನೋಡಿ, ಶಾರ್ಟ್ ಬೇಕಾದ್ರೂ ಹಾಕಿ. ತುಂಬ.